ಬಿಟ್ಟು ಇಲ್ಲೇನೋ ಮಿಸ್ಚೀಫ್ ಮಾಡ್ಬೋದು ಅಂತ ಬಂದ್ರೆ ಅಂಥವ್ರಿಗಂತೂ ಗ್ರಾಚಾರ ಕಾಡಿದೆ ಅಂತಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬ ಯಾರು ಶಾಂತಿಯುತವಾಗಿ ಆಚರಣೆ ಮಾಡಲಿಕ್ಕೆ ಇಷ್ಟಪಡ್ತಾರೆ, ಅವರು ಸಾರ್ವಜನಿಕವಾಗಿ ಬಂದು ಆ ಸಂಭ್ರಮದಲ್ಲಿ ಭಾಗಿಯಾಗ್ತಾರೆ. ಹಂಗಾಗಿ ಕಿಡಿಗೇಡಿಗಳು, ರೌಡಿ ಶೀಟರ್ಸು, ಈ ಡ್ರಗ್ ಪೆಡ್ಲರ್ಸು, ಕನ್ಸ್ಯೂಮರ್ಸು ಅಥವಾ ಅಲ್ಲೇನಾದರೂ ಬಂದ್ಬಿಟ್ಟು ತಮ್ಮ ಬೆಳೆ ಬೇಯಿಸ್ಕೋಬಹುದು ಅನ್ನುವಂಥವ್ರಿಗೆ ನಾನು ಭಾಳ ಸ್ಪಷ್ಟವಾಗಿ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಪೊಲೀಸ್ ಇಲಾಖೆ CCTV ಸೇರಿದಂತೆ ಬೇರೆ ಬೇರೆ ರೀತಿಯಲ್ಲಿ ಎಚ್ಚರಿಕೆಯಿಂದ ಇದೆ. ಆ ಥರದ ಕೃತ್ಯಗಳು ಯಾರಾದರೂ ಮಾಡಿದ್ದೇ ಆದರೆ ಅಂಥವ್ರಿಗೆಲ್ಲ ಪ್ರಕರಣ ದಾಖಲಿಸ್ಕೊಂಡು ಮತ್ತೆ ಜೈಲ್ಗಟ್ಟೋ ಕೆಲಸ ಮಾಡ್ತಾರೆ. ಹಂಗಾಗಿ ಆ ಥರ ದುಸ್ಸಾಹಸ ತೋರಿಸುವಂಥದ್ದು ಬೇಡ. ಎಲ್ಲರೂ ಬನ್ನಿ. ಕೇವಲ ಹುಬ್ಬಳ್ಳಿ ಧಾರವಾಡ ಅಷ್ಟೇ ಅಲ್ಲ, ಹೊರ ಜಿಲ್ಲೆ, ಹೊರ ರಾಜ್ಯಗಳಿಂದ ಬನ್ನಿ, ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿ ಮತ್ತು ನಮ್ಮ ಹುಬ್ಬಳ್ಳಿ ಮತ್ತು ಧಾರವಾಡದಲ್ಲಿ ಇಷ್ಟು ಚಂದ ನಡೆಯುತ್ತೆ ಅನ್ನುವಂಥದ್ದನ್ನ ನೋಡಿ ಕಣ್ ತುಂಬಿಕೊಳ್ಳಿ, ನಾಲ್ಕು ಜನಕ್ಕೆ ಹೇಳಿ. ಇದರಿಂದ ಇಲ್ಲಿ ವ್ಯಾಪಾರ ವಹಿವಾಟು ಎಲ್ಲ ಉತ್ತಮ ಆಗಲಿ. ಅದು ಬಿಟ್ಟು ಇಲ್ಲೇನೋ ಮಿಸ್ಚೀಫ್ ಮಾಡ್ಬೋದು ಅಂತ ಬಂದ್ರೆ ಅಂಥವ್ರಿಗಂತೂ ಗ್ರಾಚಾರ ಕಾಡಿದೆ ಅಂತಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.